GM TV ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಅನುಶ್ರೀ ಬಿ ಕುಲಕರ್ಣಿ. ಈಗ ಸುದ್ದಿಯತ್ತ ಹೋಗೋಣ. ವಾರ್ತೆಗಳ ವಿವರ. ಇಂದಿನ ಮುಖ್ಯಾಂಶಗಳು.
ನಾಳೆ ದಿನಾಂಕ 29-04-2024 ಸೋಮವಾರದಂದು ಮಧ್ಯಾಹ್ನ 3 ಗಂಟೆಗೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಪಟ್ಟಣಕ್ಕೆ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾದ ರಾಜಶೇಖರ್ ಹಿಟ್ನಾಳ್ ಅವರ ಪರವಾಗಿ ಮತವನ್ನು ಯಾಚಿಸಲು ಹಾಗೂ ಬಹಿರಂಗ ವೇದಿಕೆಯಲ್ಲಿ ಮಾತನಾಡಲು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ.ಕೆ ಶಿವಕುಮಾರ್ ಅವರು ಆಗಮಿಸಲಿದ್ದಾರೆಂದು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಅವರು ಹೇಳಿದರು. ಕುಷ್ಟಗಿಯ ಮಾಜಿ ಶಾಸಕರಾದ ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರ ನಿವಾಸದಲ್ಲಿ ಸಚಿವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ, ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್, ಮುಖಂಡರಾದ ಬಸವರಾಜ್ ಹಿಟ್ನಾಳ್, ಶ್ರೀಮತಿ ಮಾಲತಿ ನಾಯಕ್, ಚಂದ್ರಶೇಖರ್ ನಾಲತ್ವಾಡ್, ಸೈಯದ್ ಮೈನುದ್ದೀನ್ ಮುಲ್ಲಾ, ಉಮೇಶ್ ಮಂಗಳೂರು ಸೇರಿದಂತೆ ಇತರರಿದ್ದರು. ಇದು GM News Kushtagi.
ಮೊದಲನೇದಾಗಿ 28ನೇ ತಾರೀಕಿಗೆ ನಮ್ಮ ಲೋಕಸಭಾ ಅಭ್ಯರ್ಥಿಯಾದಂಥ ರಾಜಶೇಖರ್ ಹಿಟ್ನಾಳ್ ಅವರ ಪರವಾಗಿ ಚುನಾವಣೆ ಪ್ರಚಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ಡಿ.ಕೆ ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ. ಕೊಪ್ಪಳ ಡಿಸ್ಟಿಕ್ 29 ಇಲ್ಲೇ ಫಸ್ಟ್, ಕುಷ್ಟಗಿಗೆ ಫಸ್ಟು 3 ಗಂಟೆಗೆ ಬರ್ತಾರೆ. ಗಂಗಾವತಿಗೆ ನೆಕ್ಸ್ಟ್ ಡೇ ಅದು 3 ಗಂಟೆಗೆ ಬರ್ತಾರೆ. ಸಿಂಧನೂರು ಕ್ಷೇತ್ರಕ್ಕೆ ಸಾಯಂಕಾಲ 5:30ಗೆ ಬರ್ತಾರೆ, 5:30 6. ಈ ಕಾರ್ಯಕ್ರಮಕ್ಕೆ ಇವರಿಬ್ಬರು ನಾಯಕರು ಬರೋದ್ರಿಂದ ಕನಿಷ್ಠ ನಾವು ಒಂದೊಂದು ಇಲ್ಲಿಗೆ ಕುಷ್ಟಗಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ ಮತ್ತು ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಮತ್ತು ಪಾರ್ಟ್ ಆಫ್ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಜನರು ಇಲ್ಲಿಗೆ ಬರುವಂಥದ್ದು ಆಗ್ತಾಯಿದೆ. ಕನಿಷ್ಠ 30ರಿಂದ 35 ಸಾವಿರಕ್ಕಿಂತ ಹೆಚ್ಚು ಜನರು ಸೇರಿಸಲಿಕ್ಕೆ ನಾವು ಜನ ಬರುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ ಸಿದ್ದರಾಮಯ್ಯ ಸಾಹೇಬರು ಬರೋದ್ರಿಂದ. ಮತ್ತು ನಮಗೆ ನಾವು ಈಗಾಗಲೇ ನಾನು ಜಿಲ್ಲಾಧ್ಯಕ್ಷರು ಮತ್ತು ಹಸನ್ ಸಾಬ್ ದೊಡ್ಡಾಳ್ ಸಾಹೇಬರು ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾದ ರಾಜಶೇಖರ್ ಹಿಟ್ನಾಳ್ ಅವರು ಎಂಟೈರ್ 8 ವಿಧಾನಸಭಾ ಕ್ಷೇತ್ರಕ್ಕೂ ನಾವು ಜಿಲ್ಲಾ ಪಂಚಾಯತ್ವಾರು ಈಗ ನಾವು ಭೇಟಿಯನ್ನು ಕಾರ್ಯಕ್ರಮ ಮಾಡಿದ್ದೀವಿ. ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನನಗನ್ಸಿದ ಮಟ್ಟಿಗೆ ಲಾಸ್ಟ್ ಟೈಮ್ ನಾನು ಒಟ್ಟು 3 ಲೋಕಸಭಾ ಚುನಾವಣೆಯನ್ನು ಇದನ್ನು ಸೇರಿ 3 ಲೋಕಸಭಾ ಚುನಾವಣೆ ಮಾಡ್ತೇವೆ. ಈ 3 ಲೋಕಸಭಾ ಚುನಾವಣೆಯಲ್ಲಿ 4 ಮಾಡಿದ್ದು, ಒಂದು BJPಗಿದ್ದಾಗ ಮಾಡಿದ್ವಿ, ಇದು ಕಾಂಗ್ರೆಸ್ದಾಗ ಮೂರನೇದು. ಆದರೆ 3 ಲೋಕಸಭಾ ಈ ಸತಿ ಭಾಳ ಒಳ್ಳೆ, ಎರಡಕ್ಕಿಂತ ಒಳ್ಳೆ ರೆಸ್ಪಾನ್ಸು 8 ವಿಧಾನಸಭಾ ಕ್ಷೇತ್ರ ಸಿಗ್ತಾ ಇದೆ. ಹೀಗಾಗಿ ನನಗೆ ವಿಶ್ವಾಸ ಬರ್ತಾ ಇದೆ, 1.5 ಲಕ್ಷಕ್ಕಿಂತ ಹೆಚ್ಚು ಲೀಡ್ನೊಳಗೆ ನಾವು ಗೆಲ್ಲುವ ವಿಶ್ವಾಸದಿಂದ ಇದ್ದೀವಿ ಅನ್ನೋ ಒಂದು ಭರವಸೆ ಇದೆ. ಹಾಗಾಗಿ ನನಗಿನ್ನೂ ಭರವಸೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಂದು ಹೋಗೋದ್ರಿಂದ ಇನ್ನೂ ಸ್ವಲ್ಪ ಬದಲಾವಣೆ ಆಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಸ್ವಲ್ಪ ಹೆಚ್ಚು ಲೀಡ್ ಆಗ್ಬೋದು. ನಾವು ಗೆಲುವು ಗೆಲುವು ನಿಶ್ಚಿತ, ಆದರೆ ಇನ್ನೂ ನಮಗೆ ಲೀಡ್ ಹೆಚ್ಚಾಗ್ಬೋದು ಅಂತ ಭರವಸೆಯನ್ನು ಇಟ್ಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಭಾಳ ಚೆನ್ನಾಗಿ ಮೂರು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀವಿ ಮತ್ತು ಲೋಕಸಭಾ ಚುನಾವಣೆ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸವನ್ನು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಕೆಲಸವನ್ನು ಮಾಡ್ತಿದ್ವಿ. ಈ ಸತಿ 100ಕ್ಕೆ 100ರಷ್ಟು ಗೆಲ್ಲುವ ವಿಶ್ವಾಸ ಇದ್ವಿ. ಸಂಗಣ್ಣ ಬಂದು ಶಕ್ತಿ ಬಂದಿದೆ, ಅಂತರ ಜಾಸ್ತಿ ಆಗಿದೆ.
ಅಂತರ ಜಾಸ್ತಿ ಆಗಿದೆ.
ಸಂಗಣ್ಣವ್ರ ಬಗ್ಗೆ ನಾವು ಹಗುರವಾಗಿ ಮಾತಾಡೋಂಥದ್ದಿಲ್ಲ. ಅವರೊಬ್ಬ ಲೋಕಸಭಾ ಸದಸ್ಯರಾಗಿ 2 ಸತಿ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಪಾರ್ಟಿಗೆ ಬಂದಾಗ ನಮಗೊಂದು ಶಕ್ತಿ ಬಂದಿದೆ. ಗೆಲುವು ಗೆಲುವು, ಯಾಕಂದರೆ ಈ ಸತಿ ಜನರು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಜನರು, ಈ ರಾಜ್ಯದ ಜನರು ಒಲವು ತೋರಿಸ್ತಾ ಇದ್ದಾರೆ. ಯಾಕಂದರೆ ನಾವೇನು ಚುನಾವಣೆ MLA ವಿಧಾನಸಭಾ ಚುನಾವಣೆಗೆ ಏನು ಭರವಸೆ ಕೊಟ್ಟಿದ್ವಿ, 5 ಗ್ಯಾರಂಟಿ ಅವ್ನು ಕೊಟ್ಟು ಈಡೇರಿಸುವ ದೃಷ್ಟಿಕೋನ ಇಟ್ಕೊಂಡು ನಮ್ಮ ಮೇಲೆ ಭರವಸೆ ಜಾಸ್ತಿ ಬರ್ತಾ ಇದೆ. ಈಗ ನಾನು ಹೇಳ್ತೀನಿ ನೋಡ್ರಿ, ನಮ್ಮ ಜಿಲ್ಲೆಯೊಳಗೆ ಇಡೀ ವಿಧಾನಸಭಾ ಲೋಕಸಭಾ ಕ್ಷೇತ್ರದೊಳಗೆ ಇಬ್ಬರು ಮೂವರು ಹಿರಿಯ ನಾಯಕರು ಅದಾರೆ ನಮ್ಮಲ್ಲಿ. ಒಬ್ಬರು ರಾಯರೆಡ್ಡಿ ಇರ್ಬೋದು, ಅಮರೇಗೌಡ ಸಾಹೇಬ್ ಇರ್ಬೋದು, ಹಂಪನಗೌಡರು ಇರ್ಬೋದು. ಇವೆಲ್ಲ ಜನಾರ್ದನ್ ರೆಡ್ಡಿಗೆ ಏನು ಗೊತ್ತಿದೆ? ಜನಾರ್ದನ್ ರೆಡ್ಡಿಗೆ ಅದಕ್ಕೆ ಸುಮ್ಮ ಒಂದು ಬಾಯಿ ಚಪಲಕ್ಕೆ ಮಾತಾಡ್ತಾನೆ ಜನಾರ್ದನ್ ರೆಡ್ಡಿ ಅವರು. ವಾಸ್ತವ ಸತ್ಯ ಜನಾರ್ದನ್ ರೆಡ್ಡಿಗೆ ಏನು ಗೊತ್ತಿದೆ? ನಮ್ಮ ಜಿಲ್ಲೆದು ಏನು ಸಮಸ್ಯೆ ಅಂತ ಆತಗೆ ಗೊತ್ತಿನೇ ಇಲ್ಲ. ಸುಮ್ಮ ಬಾಯಿ ಚಪಲಕ್ಕೆ ಮಾತಾಡ್ತಾರೆ. ಅವ್ರ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡೋದಿದೆಯಲ್ಲ, ಆ ಕಡೆ ಮಾಡ್ತಾರೆ ಈ ಕಡೆ ಮಾಡ್ತಾರೆ. ಈತೇನು ಮಾಡ್ಯಾನ? KRPP ಪಕ್ಷ ಕಟ್ಟಿದ, ಗಂಗಾವತಿಯಾಗ ಎಲ್ಲ ಜನರನ್ನ ಹಾದಿಗೆ ಬಿಟ್ಟು ಕಾಸಿ ಈಗ ಬಂದಾನ, BJPಗೆ ಸೇರ್ಯಾನ. ಎಲ್ಲ ನಾವು ಹೇಳೋಕ್ಕಾಗತ್ತಾ? ಮೊದಲು ಚೆಂದಾಗಿ ತಾನಿರೋ ಕೇಳಿ, ಆಮೇಲೆ ಮತ್ತೊಬ್ಬರಿಗೆ ಬಟ್ ಮಾಡಿ ತೋರಿಸ್ಲಿ. ಈಗ ಫಸ್ಟ್ನೇ ಸತಿ ಚುನಾವಣೆ ಒಳಗೆ ಬಸವರಾಜ ಹಿಟ್ನಾಳ್ ಸಿಕ್ಕ ನಿಂತತ್ನ್ಯಾಗ 1000 ಲೀಡ್ ಆಗಿದೆ ಕೊಪ್ಪಳ ಕುಷ್ಟಗಿ, 1500 ಕುಷ್ಟಗಿ ಲೀಡ್ ಆಗಿದೆ. ಯಾಕೆ ಲೀಡ್ ಆಯ್ತು ನೋಡಿ? ಜನ ಏನು ತೀರ್ಮಾನ ಕೊಡ್ತಾರೋ ನಾವು ಅದಕ್ಕೆ ಬದ್ಧರಾಗಿರ್ಬೇಕು, ಆ ರೀತಿ ನಡ್ಕೊಳ್ಳೇಬೇಕು. ನಮ್ಮ ಜನರ ತೀರ್ಪಿಗೆ ನಾವು ತಲೆ ಬಾಗಲೇಬೇಕು. ಈಗ ನಾವೇನು ಲಕ್ಷಗಟ್ಟಲೆ ಓಟ್ನಾಗ ಏನು ಸೋತಿಲ್ಲ, 2 ಸತಿ ಸೋತರು, ಬರೀ 30-32 ಸಾವಿರ ಓಟ್ನಾಗ ಸೋತೀವಿ. ಒಂದ್ಸತಿ 28,000 ಚಿಲ್ಲರ ಬಸವರಾಜ ಹಿಟ್ನಾಳ್ ಅವ್ರು ಸೋತಿದ್ದು, ಅವ್ರ ಮಗ ಸೋತಿದ್ದು 32,000 ಚಿಲ್ಲರ ಲೀಡ್ನ್ಯಾಗ. ಈಗ ಅವ್ರು ಬಹಳ ಸ್ಪಷ್ಟವಾಗಿ ಸಾರ್ವಜನಿಕ, ನಾನು ಕಮಿಟ್ಮೆಂಟಿಗಾಗಿ ಬಂದಿಲ್ಲ, ನನ್ನ ಸ್ವಾಭಿಮಾನಿಕ ಧಕ್ಕೆ ಬಂದಿದೆ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದ್ದಕ್ಕೆ ನಾನು ಕಾಂಗ್ರೆಸ್ಸಿಗೆ ಬಂದಿದ್ದೀನಿ, ನಾನು ಮರಳಿ ನನ್ನ ಪಕ್ಷಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿದ್ದಾರೆ.
ಏನು ಕಮಿಟ್ಮೆಂಟ್ ಅಂತ?
ಮತ್ತು ನಾವು ಅವ್ರಿಗೆ ಯಾವುದೇ ಕಮಿಟ್ಮೆಂಟ್ ಮಾಡ್ಕೊಂಡಿಲ್ಲ. ನಾವು ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನಾವು ಒಂದು ಹಿರಿಯರಾಗಿ, ರಾಜಕೀಯವಾಗಿ ಹಿರಿಯರಾದಂಥವ್ರಿಗೆ ಆಗಿಲ್ಲ ಅಂತ ಒಂದು 2 ಸತಿ ಫೋನ್ ಹಚ್ಚಿ ಮಾತಾಡಿದ್ವಿ. ಅದಾದಮೇಲೆ ನಾವು ಕರೆದ್ವಿ, ತಪ್ಪೇನಿದೆ, ನಮ್ಮ ಪಕ್ಷಕ್ಕೆ ಕರೆದ್ವಿ, ನಾನು ಕರೆದ್ವಿ, ಜಿಲ್ಲಾಧ್ಯಕ್ಷರು ಕರೆದ್ರು, ರಾಯರೆಡ್ಡರು ಕರೆದ್ರು, ಹಸನ್ ಸಾಬ್ರು ಕರೆದ್ರು, ಎಲ್ಲರೂ ಫೋನ್ ಹಚ್ಚಿ ಮಾತಾಡಿದ್ವಿ. ನೀವು ಅಲ್ಲೇ ಇರೋದಕ್ಕಿಂತ ನಮ್ಮ ಪಾರ್ಟಿಗೆ ಬರ್ರಿ, ನಮ್ಮ ಪಕ್ಷದ ನೀವೆಲ್ಲ ಮೊದಲು ಕಾಂಗ್ರೆಸ್ನಾಗ ಇದ್ದಂಥವ್ರು, ಈಗ ಬಂದ್ರೆ ನಿಮ್ಗೆ ಒಳ್ಳೇದು ಅಂತಂತ ನಾವು ಕರೆದ್ವಿ. ಅವ್ರು ಕಾಂಗ್ರೆಸ್ ಪಕ್ಷ ಯಾವುದೇ ಆಸೆ ಆಮಿಷ ಕಮಿಟ್ಮೆಂಟು ಮತ್ತೊಂದು ಇಲ್ಲ. ಜನಾರ್ದನ್ ರೆಡ್ಡಿ ಅವರಿಗೆ ಯಾವುದು ವಾಸ್ತವ ಸತ್ಯ ತಿಳ್ಕಲಾರ್ದ ಮಾತಾಡೋಂಥದ್ದು ಏನಾದರೂ ಇದ್ದರೆ ಅದು ಜನಾರ್ದನ್ ರೆಡ್ಡಿ ಅವರು. ಈ ಅವ್ರ ಕ್ಷೇತ್ರದಾಗ ಹೋಗಿ ಹೇಳಿ ಅವರು ಒಂದು ವರ್ಷದ ಹಿಂದೆ ಪ್ರತಿಯೊಂದು ಗಂಗಾವತಿ ಒಳಗೆ 2 ಬೆಡ್ರೂಮ್ ಮನೆ ಕಟ್ಟಿಸ್ಕೊಡ್ತೀನಿ ಅಂತ ಹೇಳ್ಯಾರ ಸ್ವಂತ ರೊಕ್ಕದಿಂದ. ಅವ್ರು ಗಂಗಾವತಿ ಕೇಳಿ ಅವ್ರ ಮಾತು ಅಷ್ಟು ಸೀರಿಯಸ್ ತಗೊಂಡಂಥ ಅವಶ್ಯಕತೆ ಇಲ್ಲ. ಆತ ಬಾಯಿ ಚಪ್ಪಲಕ್ಕೆ ಮಾತಾಡ್ತಾರೆ ಜನಾರ್ದನ್ ರೆಡ್ಡಿ. ಮತ್ತೆ ಅವರು ಸುಳ್ಳು ಹೇಳಿದ್ರೆ ನಿಸ್ಸೀಮರು. ಸಾಧ್ಯ ಇದ್ರೆ ಮೋದಿಯವ್ರನ್ನ ಮೀರ್ಸೋ ಪರಿಸ್ಥಿತಿಗೆ ಅದನ್ನ ಸುಳ್ಳು ಹೇಳೋದಾಗ ಅಷ್ಟು ಸುಳ್ಳನ್ನು ಹೇಳ್ತಾನೆ. ಕಾಂಪಿಟೇಷನ್ ಐತಿ ಬಿಜೆಪಿ ಒಳಗೆ ಸುಳ್ಳು ಹೇಳೋಕೆ, ನಾನು ಮುಂದೆ ನೀನು ಮುಂದೆ ಅಂತಂದು. ನಮಗೆ ನಾವು ತಲೆ ಕೆಡಿಸಿದ್ದಿಲ್ಲ, ನಾವು ತಲೆ ಕೆಡಿಸೋ ಅವಶ್ಯಕತೆಯೂ ಇಲ್ಲ. ನಾವು ಜಿಲ್ಲೆದಾಗೆ ಜನಾರ್ದನ್ ರೆಡ್ಡಿ ಅವ್ರನ್ನ ತಲೆ ಕೆಡಿಸಿರೋಂಥ ಅವಶ್ಯಕತೆ ಇಲ್ಲ. ನಾವು ಭಾಳ ಈಸಿಯಾಗಿ ತಗೊಂಡಿವಿ. ಆತೇನು ಓಟ್ ತರಂತ ಶಕ್ತಿ ಇದ್ದದ್ದು ಅಲ್ಲ. ಅವತ್ತು ಆತಗೂ ಹೇಳಿದ್ದೀನಿ, ಮಾಧ್ಯಮದ ಮುಂದೆನೂ ಹೇಳಿದ್ದೀನಿ. ಇವರೆಷ್ಟು ಸುಳ್ಳು ಹೇಳಿದ್ದಾರೆ ಈ ರಾಜ್ಯ ಜನತೆಗೆ. ಹಿಂದೆ ಬಿಜೆಪಿ ಸರ್ಕಾರದಾಗ ಇದ್ದದ್ನಾಗ ಎಷ್ಟು ಮಂದಿಗೆ ಸುಳ್ಳು ಹೇಳಿದ್ದಾರೆ, ಏನೇನು ಹೇಳಿದ್ದಾರೆ, ನನಗೆ ಎಷ್ಟು ಸುಳ್ಳು ಹೇಳ್ಯಾರ, ಅದನ್ನು ಕಾಲ ಬಂದಾಗ ಹೇಳ್ತೀನಿ ಅಂತಲೇ ಹೇಳಿದ್ದು. ಅದಕ್ಕೇನು ನನಗೇನು ಆತನಿಂದ ಅಳಕು ಅಂಜಿಕೆ ಅನ್ನೋದು ಏನೂ ಇಲ್ಲ. ಆಮೇಲೆ ಇವ್ರು ಎಷ್ಟರ ಮಟ್ಟಿಗೆ ಸತ್ಯವಂತರದ್ರ ಅನ್ನೋದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಜನಾರ್ದನ್ ರೆಡ್ಡಿ ಅವ್ರಿಗೆ ಅಂತ ಕೇಳ್ತೀರಿ, ಆತೇನು ಈ ದೇಶಕ್ಕೆ ಈ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಾನ? ಏನೈತೆ ಆತನ ಕೊಡುಗೆ? ಸುಳ್ಳೆ ಆತನ ಕೊಡುಗೆ, ಬದಲಿ ಏನು ಕೊಡುಗೆ ಇಲ್ಲ. ಡೆವಲಪ್ಮೆಂಟ್ ಅನ್ನೋದು ಏನು ಮಾಡಿದಾರೆ? ಈ ಜಿಲ್ಲೆದೊಳಗೆ ಜನರು ಆರಿಸಿ ತಂದಿದ್ದಾರೆ. ಅಧಿವೇಶನದಾಗ ಬಳ್ಳಾರಿ ಬಗ್ಗೆ ಮಾತಾಡ್ತಾನೆ, ಈ ಜಿಲ್ಲೆದ ಬಗ್ಗೆ ಮಾತಾಡೋದಿಲ್ಲ. ಮಾತಾಡ್ಬೇಕಾಗಿತ್ತು ಈ ಜಿಲ್ಲೆದ ಬಗ್ಗೆ. ಈ ಜಿಲ್ಲೆದವರು ಆರಿಸಿದಾರಲ್ಲ ಗಂಗಾವತಿಯವರು, ಕೊಪ್ಪಳ ಜಿಲ್ಲೆಗೆ ನಮಗಿಂತ ಬೇಡಿಕೆ ಬೇಕಂತ ಕೇಳಬೇಕಲ್ಲ. ನಾನೇ ನೇರವಾಗಿ ಹೇಳಿದ್ದೀನಿ ಅವ್ರಿಗೆ, ಹೌಸ್ನಾಗ ಹೇಳಿದ್ದೀನಿ, ಸ್ವಾಮಿ ನೀವು ಗೆದ್ದಿದ್ದು ಬಳ್ಳಾರಿ ಜಿಲ್ಲೆ ಎಲ್ಲ, ಗೆದ್ದಿದ್ದು ನೀವು ಕೊಪ್ಪಳ ಜಿಲ್ಲೆ, ಕೊಪ್ಪಳ ಜಿಲ್ಲೆಗೆ ಏನೇನು ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ರಿ. ಅದನ್ನ ಬಿಟ್ಟು ಬಳ್ಳಾರಿ ಜಿಲ್ಲೆಗೆ ಮನವಿ ಮಾಡ್ತಾರಂತಂದ್ರೆ ಕೊಪ್ಪಳ ಜಿಲ್ಲೆ ಬಗ್ಗೆ ಕೊಪ್ಪಳ ಜಿಲ್ಲೆ ಜನರು ಅಷ್ಟು ದಡ್ಡರದಾರ? ಇದ್ರ ಮಾತು ಕೇಳ್ತಾರ? ಕೊಪ್ಪಳ ಜಿಲ್ಲೆಗೆ ಇದ್ರ ಕೊಡುಗೆ ಏನು? ಸುಮ್ಮ ಏನೋ ಒಂದು ಬಾಯಿ ಚಪ್ಪಲಕ್ಕೆ ಮೈಕ್ ಸಿಕ್ಕಂತೆ ಮಾತಾಡ್ತಾರ. ನಾನು ಈಗೂ ಕೇಳ್ತೀನಿ, ಒಂದು ದಿವಸನು ಕೊಪ್ಪಳ ಜಿಲ್ಲೆದ ಬಗ್ಗೆ ಮಾತಾಡಿಲ್ಲ ಇವ್ರು. ಬಾಯಿ ತೆಗೆದ್ರೆ ಬಳ್ಳಾರಿ ಜಿಲ್ಲೆ ಬಗ್ಗೆ ಮಾತಾಡ್ತಾರ. ಅದಕ್ಕೆ ಉದಾಹರಣೆ ನಾನೇ ಎದ್ದು ನಿಂತು ಹೇಳಿದ್ದೀನಿ. ಅದೇ ಜನಾರ್ದನ್ ರೆಡ್ಡಿ ಸಾಹೇಬ್ರೆ, ನೀವು ಗೆದ್ದಿದ್ದು ಕೊಪ್ಪಳ ಜಿಲ್ಲೆದಾಗ, ಬಳ್ಳಾರಿ ಜಿಲ್ಲೆದಾಗ ಅಲ್ಲ. ಸಿದ್ದರಾಮಯ್ಯವರು ಚೆನ್ನಾಗಿ ಗೌರ್ಮೆಂಟನ್ನು ನಡೆಸ್ಕೊಂಡು ಹೊರಟಿದ್ದಾರೆ. ಜನರು ಕಾಂಗ್ರೆಸ್ ಪಕ್ಷದ ಪರ ಇದ್ದಾರೆ. ಏನಾದರೂ ಒಂದು ಗೊಂದಲದ ಇದನ್ನೇ ಮಾತುಗಳನ್ನ ಹೇಳ್ಬೇಕಂತ ಇವ್ರು ಹೇಳ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡೋದು, ಮಂತ್ರಿಗಳನ್ನು ಬದಲಾವಣೆ ಮಾಡೋದು ಬಿಜೆಪಿ ಕೈ ಕೊಡಲಿಲ್ಲ.
ಬಿಜೆಪಿ ಕೈ ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಅದನ್ನ ನಿರ್ಧಾರ ಮಾಡ್ತಾರೆ. ಅದ್ರ ಬಗ್ಗೆ ಇವ್ರ್ಯಾಕೆ ತಲೆ ಕೆಡಿಸ್ಕೊಂತಾರೆ? ಈ ಜನಾರ್ದನ್ ರೆಡ್ಡಿ ಹೇಳ್ತಾರೆ ತಂಗಡಿಗೆ ಮಂತ್ರಿ ತೆಗೆದು, ತಂಗಡಿಗೆ ಮಂತ್ರಿ ತೆಗೆದು ಜನಾರ್ದನ್ ರೆಡ್ಡಿ ಯಾರು? ಯಾರು ಜನಾರ್ದನ್ ರೆಡ್ಡಿ? ಜನಾರ್ದನ್ ರೆಡ್ಡಿ ಏನಾಗ್ತಿದೆ? ಇವರು ನಿರ್ಧಾರ ಮಾಡೋದಲ್ಲ, ರಾಯರೆಡ್ಡಿ ಅವರು ನಿರ್ಧಾರ ಮಾಡೋದಲ್ಲ, ಅಮರೇಗೌಡ ಸಾಹೇಬರು. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ಹೈಕಮಾಂಡು ಅಂತ. ರಾಯರೆಡ್ಡಿ ಅವರು ಒಂದೆರಡು ಮೂರು ಭಾಷಣದಾಗ ಹೇಳಿದ್ದಾರೆ, ಏನಂದ್ರೆ ಒಳ್ಳೆ ಆಡಳಿತ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದನ್ನು ಯಾರಾದ್ರೂ ಯಾರು ಬೇಕಾದ್ರೂ ನಿರ್ಧಾರ ತಗೊಳೋದಕ್ಕೆ ಇವ್ರು ಯಾರು ನಿರ್ಧಾರ ಮಾಡೋರು ಇವ್ರು ಯಾರು ಅಲ್ಲ. ಜನಾರ್ದನ್ ರೆಡ್ಡಿ, ದೊಡ್ಡನಗೌಡರು ಇವ್ರು ನಿರ್ಧಾರ ಮಾಡೋದಲ್ಲ, ಅದು ನಮ್ಮಲ್ಲೇ ನಮ್ಮ ಪಕ್ಷದೊಳಗೆ ನಿರ್ಧಾರ ಆಗಂಥದ್ದು.
ಹೇಳಿ. ಕುಷ್ಟಗಿ ಪ್ರೆಸ್ ಮೀಟ್
ಯಾರು ಮಂತ್ರಿ ಇರಬೇಕು, ಯಾರು ಮುಖ್ಯಮಂತ್ರಿ ಇರಬೇಕು. ನನ್ನ ಮುಖ್ಯಮಂತ್ರಿ ನನ್ನ ಮಂತ್ರಿ ತೆಗೆಯೋದು ಈ ಜನಾರ್ದನ್ ರೆಡ್ಡಿ ತೆಗಿಯೋಕ್ಕಾಗತ್ತೆ.
ತಂಗಡಗಿ ಮಾನವ
ಸಚಿವ ಸ್ಥಾನಕ್ಕೂ ಟಾಸ್ಕಿಗೂ ಸಂಬಂಧ ಅಲ್ಲ.
ಮಾಡ್ತೀನಿ, ಮುಗಿಸ್ಕೊಂಡ್ಮೇಲೆ ಹೋಗ್ತೀನಿ.
ಮೈ ಡ್ಯೂಟಿ. ನಾನು ಜಿಲ್ಲಾ ಮಂತ್ರಿ, ಜಿಲ್ಲಾ ಅಧ್ಯಕ್ಷರು, ನಾವಿಬ್ಬರು ಒಗ್ಗಟ್ಟಾಗಿ ಒಂದಾಗಿ ಎಲ್ಲರೂ ಜೊತೆ ಕರ್ಕೊಂಡು ಹೋಗೋದು ನಮ್ಮ ಡ್ಯೂಟಿ.
ಅದನ್ನ ಹೇಳಿದ್ದೆ ನಿನಗೆ, ಹೇಳ್ಬೇಕಿಲ್ಲ ನೀನು ಒಂದ್ಸರಿ.
ಸಹಜವಾಗಿ ಹೈಕಮಾಂಡ್ ನಮ್ಗೆ ಸೂಚನೆ ಕೊಡ್ತೈತೆ, ನೀವು ಕೆಲಸ ಬರಲೇಬೇಕು ಅಂತಂದ್ರೆ ತಪ್ಪೇನಿಲ್ಲ.
ಹಾಂ,
ವಿಜಯ್ ಸಾಹೇಬರು ಮಾತಾಡೋದ್ರಾಗ ಒಂದು ಅರ್ಥ ಇದೆ.
ಈಗ ಒಂದು 10 ನಿಮಿಷ ಮಾತಾಡಿ, 5 ನಿಮಿಷ 20 ನಿಮಿಷ ಅದನ್ನ ಮಾತಾಡಿ.
10 ವರ್ಷ ಕಲಬುರಗಿಗೆ ತಂದೆ ಆದಂಥ ಕೊಡುಗೆ ಕೊಟ್ಟಂಥ ಒಬ್ಬ ವ್ಯಕ್ತಿ ಯಾರು? ಅಷ್ಟೇ ಅಲ್ಲ, ಇಡೀ ಹೈದರಾಬಾದ್ ಕರ್ನಾಟಕಕ್ಕೆ ರಾಜ್ಯಕ್ಕೆ ಕೊಡುಗೆ ಕೊಟ್ಟರೆ ಯಾರಾದರೂ ಇದ್ದರೆ ಅದು ಮಲ್ಲಿಕಾರ್ಜುನ ಖರ್ಗೆ ಅವರು ಅಂತ ಹೇಳ್ತೀವಿ ನಾವು.
ಹ್ಞೂ, ಹೋಗ್ತೀನಿ.
ಇವತ್ತು ಆರ್ಟಿಕಲ್ 371 ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದೊಳಗೆ ಪ್ರತಿಯೊಬ್ಬರು ಯಾರು ಅದನ್ನು ಲಾಭ ತಗೊಂಡ್ರೆ ಅವ್ರು ನಮ್ಮ ನಮ್ಮ ಮನೆಗೆ ಅವ್ರು ಫೋಟೋ ಹಾಕೋಬೇಕು ಅಂತ ಕೊಡುಗೆಯನ್ನು ಕೊಟ್ಟಂಥವ್ರು ಇಡೀ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೂ.
ನೀನು ಹೇಳಿದೆ, ಅವ ಹೇಳ್ತಾನಂತ ಯಾರು ನಾನು. ಹ್ಞೂ ಹ್ಞೂ ರಾತ್ರಿ
ಇವತ್ತು ಎಷ್ಟು ಮಂದಿ DYSPಗಳಾಗಿದ್ದಾರೆ, ಎಷ್ಟು ಮಂದಿ ತಹಸೀಲ್ದಾರ್ ಆಗಿದ್ದಾರೆ, ಎಷ್ಟು ಮಂದಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ, ಎಷ್ಟು ಮಂದಿ ಜಾಬ್ ಸಿಕ್ಕಿದೆ.
10 ಗಂಟೆಗೆ ರಾತ್ರಿ ಚಾಲು. ನಾನು ಹೇಳಿದೆ,
ನಾನು article 371J implementation committee member, ನಾನು ಅಧ್ಯಕ್ಷರು HK Patil, ನಾನು ಸದಸ್ಯ.
ನೋಡಿ ಜಾಸ್ತಿ ಬಾಗಲಪುರ ಕ್ಷೇತ್ರ ಅಲ್ಲಿ ಬಂದಿರ್ತಾನೆ,
ಪ್ರತಿ ಜಿಲ್ಲೆಯೊಳಗೆ ಒಂದು ಸಭೆ ಮಾಡಿ ಸಂಘ ಸಂಸ್ಥೆಗಳಿಂದ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಪ್ರಯತ್ನವನ್ನು ಮಾಡಿದ್ವಿ.
ನಾನು ಮಾತಾಡ್ತೀನಿ, ಹ್ಞೂ ಅಂತ ಹೇಳ್ತೀನಿ.
ಮತ್ತು ಅಂಥ ದೊಡ್ಡ ಕೊಡುಗೆ ಕೊಟ್ಟಂಥ ಮನುಷ್ಯನಿಗೆ ಸೋತಂತೆ ಸಹಜವಾದಂಥ ಹಿಂದೊಮ್ಮೆ ಸೋಲಿಸಿದ್ದಕ್ಕೆ ಆ ಮನಸ್ಸಿಗೆ ನೋವಾಗೈತೆ. ಒಬ್ಬ ಈಗ ನಾನು ನೋಡಿ ಕನಕಗಿರಿ ಕ್ಷೇತ್ರದಾಗ ನನ್ನ ಕೆರೆ ತುಂಬಿಸೋ ಯೋಜನೆ ಪ್ರಾರಂಭ ಮಾಡಿ ನನಗೆ ಸೋತ ಮೇಲೆ ನನ್ನಂಥವ್ರು ನಾನೊಬ್ಬ ಇನ್ನೂ ಮೂರನೇ ಸತಿ ಚುನಾವಣೆ ಎದುರಿಸಿದಂಥವನು ನನಗೆ ನೋವಾಗಿರುತ್ತೆ.
ಯಾರು ಯಾವ್ಯಾವ ಕಾರ್ಯಕ್ರಮ ಅದು ಹೋದಲ್ಲ, ಅದು ಮಾಡ್ತೀನಿ ನಿನ್ನೆ ಮಾಡಿದ್ದು ಮುಗೀತು, ಅದಾದ ನಾಡ್ದ
ಆ ಮನುಷ್ಯ ನೀವು ಬಿಲೀವ್ ಮಾಡ್ತಿಲ್ಲ ಗೊತ್ತಿಲ್ಲ, ನೀವು ಕಲಬುರಗಿಗೆ ಹೋದ್ರಂದ್ರೆ ಆ AS hospital ನೋಡಿದ್ರೆ ಸುಸ್ತಾಗಿ ಹೋಗ್ತೀವಿ.
ಹೈಯೆಸ್ಟ್.
ಇಂತಿಂಥ ಯೋಜನೆ ಕಲಬುರಗಿಗೆ ತಂದಿದ್ದು. ಖರ್ಗೆ ಅವ್ರ ಕಣ್ಣೀರು ಹಾಕಿಲ್ಲ, ಮನಸ್ಸಿಗೆ ನೋವು ಮಾಡ್ಕೊಂಡ ಕ್ವೈಟ್ ನೋಡ್ರಿ. ಕೆಲಸ ಮಾಡಿದವನಿಗೆ ಮನಸ್ಸಿಗೆ ನೋವಾಗೋದು ಸಹಜ, ಕೆಲಸ ಮಾಡಲಾರ್ದವ್ರಿಗೆ ಮನಸ್ಸಿಗೆ ನೋವಾಗಲ್ಲ. ಈಗ ಅವ್ನು ಕೆಲಸ ಮಾಡಿದಂಥ ಮನುಷ್ಯ 10 ಸತಿ ಸತತವಾಗಿ ಅಲ್ಲಿ ಚುನಾವಣೆಗಳನ್ನ ಎದುರಿಸಿ ಗೆದ್ದು ಆ ಭಾಗಕ್ಕೆ ಸೇವೆ ಮಾಡಿದಂಥ ಖರ್ಗೆ ಸಾಹೇಬರು. ಬರೀ ಕಲಬುರಗಿಗೆ ಅಷ್ಟೇ ಅದು ಆ ಮಾತಲ್ಲ, ಅದು ನಿಜವಾಗ್ಲೂ ನಾನು ಹೇಳ್ತೀನಿ, ಇಡೀ ಹೈದರಾಬಾದ್ ಕರ್ನಾಟಕ ಭಾಗ ಅವ್ರು ಕಳ್ಕೊಂಡಕ್ಕೆ ನಮ್ಗೆ ನೋವಾಗಿದೆ. ಕೆಲವೊಂದಿಷ್ಟು ಯಾಕೆ ಹಿಂದೆ BJP ಯಾಕೆ ಮಾಡಲಿಲ್ಲ ಆರ್ಟಿಕಲ್ 371J ಮಾಡೋಕ್ಕಾಗಲ್ಲ ಅಂತ ವಾಪಸ್ ಕಳಿಸಿದ್ರಲ್ಲ.
ಹಿಂದೆ ಎಲ್.ಕೆ. ಅಡ್ವಾಣಿಯವರು ಗೃಹ ಮಂತ್ರಿಗಳಿದ್ರು, ಈ ಬಿಲ್ಲನ್ನು ವಾಪಸ್ ಕಳಿಸಿದ್ರು. ಖರ್ಗೆ ಅವ್ರನ್ನ ನಾವು ಖರ್ಗೆ ಸಾಹೇಬ್ರು ಹಗುರವಾಗಿ ಮಾತಾಡೋಂಥದ್ದಲ್ಲ. ಈ ಸದ್ಯ ರಾಷ್ಟ್ರೀಯ ನಾಯಕರು ಅಷ್ಟೇ ಅಲ್ಲ, ಈ ದೇಶಕ್ಕೆ ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟಂಥವ್ರಿದ್ರೆ ಅದು ಮಲ್ಲಿಕಾರ್ಜುನ. ನಿಮ್ಮ ಪೇಪರ್ದೊಳಗೆ ಮೇನ್ ಹೆಡ್ಲೈನ್ನಾಗ ಬಂದಿದೆ, ಹಿಂದುಳಿದ ವರ್ಗದ ಇದ್ರೊಳಗೆ ಮುಸ್ಲಿಮ್ಸ್ಗಳಿಗೆ ರಿಸರ್ವೇಷನ್ ಕೊಡ್ತಾರೆ. ಇವ್ರಿಗೆ ಸ್ವಲ್ಪ ಜ್ಞಾನ ಐತೆ ಬಿಜೆಪಿ? ಸ್ವಲ್ಪ ಸ್ವಲ್ಪ ಜ್ಞಾನ ಇದ್ದರೆ ನಾನು ಅವ್ರು ಕೇಳ್ತೀನಿ. 4% ರಿಸರ್ವೇಷನ್ನು ಚಿನ್ನಪ್ಪ ರೆಡ್ಡಿ ಆಯೋಗ ಅಂತ ಮಾಡಿತ್ತು ಹಿಂದೆ, ನನಗೆ ಇಸ್ವಿ ನೆನಪಿಲ್ಲ. ಚಿನ್ನಪ್ಪ ರೆಡ್ಡಿ ಆಯೋಗದೊಳಗೆ ಮುಸ್ಲಿಮ್ಸನ್ನು ಹಿಂದುಳಿದ ವರ್ಗದೊಳಗೆ ಸೇರಿಸಿದ್ರು, ಹೌದ್ರಾ? ಸೇರಿಸಿ ಅದು ರಿಸರ್ವೇಷನ್ ಅವ್ರದ್ದಿತ್ತು. ಆ ರಿಸರ್ವೇಷನ್ ಇದ್ದದ್ನಾಗ ಬಸವರಾಜ ಬೊಮ್ಮಾಯಿ ಅವರು ಅವ್ರು 4% ರಿಸರ್ವೇಷನ್ ಮುಸ್ಲಿಮ್ಸ್ ತೆಗೆದ್ರು. ತೆಗೆದ ಮೇಲೆ ಮುಸ್ಲಿಮ್ಸ್ ಏನು ಮಾಡಿದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ನಾಗ ಆದೇಶ ಆಯಿತು, ಏನಂತ, ಯಥಾಸ್ಥಿತಿ ಮುಂದುವರಿಬೇಕು ಅಂತಂದು. ಸುಪ್ರೀಂ ಕೋರ್ಟ್ಗೆ ಪ್ರಶ್ನೆ ಮಾಡೋಕ್ಕಾಗತ್ತೆ ನಮ್ಗೆ? ಈಗ ಅವ್ರು ಯಥಾಸ್ಥಿತಿ ಮುಂದುವರೆದ ಮೇಲೆ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗತ್ತಾ? ಯಾರು ನಾವು ಸೇರಿಸ್ತೀವಿ ಅಂತ ಎಲ್ಲಿ ಹೇಳಿದ್ವಿ, ಎಲ್ಲಿ ರಿಸರ್ವೇಷನ್ ಕೊಡ್ತೀವಿ ಅಂತ ಹೇಳಿದ್ವಿ? ಇದೇ ದೊಡ್ಡ ಸುಳ್ಳು. ಈಗ ಆ ಇಲಾಖೆ ನೋಡೋ ನಾನೇ ಮಂತ್ರಿ, ಹಿಂದುಳಿದ ವರ್ಗದ ಇಲಾಖೆಯನ್ನು ನೋಡೋ ನಾನೇ. ಎಷ್ಟು ಸುಳ್ಳು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನನಗೆ ಇದಕ್ಕಿಂತ ಸತ್ಯ ಬೇಕು? ಇದು ನಿಶ್ಚಿತವಾಗ್ಲೂ ಚಂಬಲ್ಲ ಸರ್. ಈಗ ನಾವು ಸುಪ್ರೀಂ ಕೋರ್ಟಿಂದ ನಾವು ತಗೊಂಡಿವಲ್ಲ, ಇವತ್ತ ಎಷ್ಟು 3-4 ಸಾವಿರ ಕೋಟಿ ಕೊಡ್ಬೇಕಂತ ಆದೇಶ ಮಾಡಿದ್ರು. 3,000 ಕೋಟಿ, 3,500 ಕೋಟಿ ಇವತ್ತು ಕೊಡ್ಬೇಕಂತ. ಇವ್ರಿಗೊಂದು ಜ್ಞಾನ ಬೇಡ. ಬರ ಪರಿಹಾರದ 18,000 ಕೋಟಿ ನಾವು ಕಳಿಸಿದ್ದೀವಿ. ಸೆಪ್ಟೆಂಬರ್ದೊಳಗೆ ನಾವು ಇಲ್ಲಿಂದ ಇದನ್ನು ಕಳಿಸಿದ್ದೀವಿ, ಏನೋ ವರದಿ ಕಳಿಸಿದ್ದೀವಿ. ಕೇಂದ್ರ ಸರ್ಕಾರದ ಅಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ. ರಾಜ್ಯ ಮಟ್ಟದೊಳಗೆ ಬೆಂಗಳೂರೊಳಗೆ ಸಭೆ ಆಗಿದೆ, ಆ ಸಭೆ ಆಗಿ ಹೋಗಿದ್ದಾರೆ. ಮುಖ್ಯಮಂತ್ರಿಗಳು 2 ಸತಿ ಪತ್ರ ಬರೆದಿದ್ದಾರೆ. ಸಂಬಂಧಪಟ್ಟಂಥ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಮಂತ್ರಿ ಮತ್ತು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಮೂವರು ಭೇಟಿ ಕೊಟ್ಟಿದ್ದಾರೆ. ಡಿಸೆಂಬರ್ದೊಳಗೆ 24ರಿಂದ 25ನೇ ತಾರೀಕಿಗೆ ಗೃಹ ಮಂತ್ರಿಗಳು ಅದನ್ನು ಮೀಟಿಂಗ್ ಮಾಡಬೇಕು. ಬರ ಪರಿಹಾರ ಮೀಟಿಂಗ ಮಾಡಲಿಲ್ಲ. ತಾವು ಮಾಡಿದ ತಪ್ಪಿಗೆ ನಮಗೆ ದುಡ್ಡು ಕೊಡಲಾರ್ದ ಈ ರಾಜ್ಯದ ಜನರಿಗೆ ಮೋಸ ಮಾಡಿ ಮತ್ತೆ ಚಂಬು ಕೊಟ್ರ ಅನ್ಬೇಕಾ, ಏನು ಅಕ್ಷಯ ಪಾತ್ರೆ ಕೊಟ್ರ ಅನ್ಬೇಕು? ಬಿಜೆಪಿ 24 ಅಥವಾ 25ಕ್ಕೆ ನಾನು ಸಭೆ ಮಾಡ್ತೀನಿ. ಆ ಸಭೆ ಒಳಗೆ ನಿಮ್ಗೆ 18,000 ಬರ ಪರಿಹಾರದ ದುಡ್ಡು ಇಡ್ತೀನಿ. ಅದಕ್ಕೆ ಅವರೇ ಚೇರ್ಮನ್ರು, ಗೃಹ ಮಂತ್ರಿಗಳೇ ಚೇರ್ಮನ್ರು. ಅದನ್ನು ಕೊಡ್ಲಾರ್ದ ಈ ರಾಜ್ಯಕ್ಕೆ ಬಂದು 3 ತಿಂಗಳು ಲೇಟಾಗಿ ಕೊಟ್ಟಾರ ಅಂತಂದು ಏನಂದ್ರೆ ಮುಖ್ಯಮಂತ್ರಿಗಳು 3 ತಿಂಗಳು ಲೇಟಾಗಿ ಕೊಟ್ಟಿದ್ದು ಒಂದೇ ಒಂದು ಕಾಗದ ಪತ್ರ ಕೊಟ್ಟರೆ ನಾನು ಮುಖ್ಯಮಂತ್ರಿ ಅಂತ ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ರು. ನೋಡಿ, ಇವರಿಗೆ ಸುಳ್ಳು ಹೇಳೋದು. ನಮ್ಮ ಜನರಿನ ಕರ್ನಾಟಕ ರಾಜ್ಯಕ್ಕೆ ಅವ್ರ ಕೊಡುಗೆ ಏನೂ ಇಲ್ಲ. 100 ರೂಪಾಯಿ ನಮ್ಮ ಟ್ಯಾಕ್ಸ್ ಕೊಟ್ಟರೆ ಅದಕ್ಕೆ 13 ರೂಪಾಯಿ ಮಾತ್ರ ನಮಗೆ ರಿಟರ್ನ್ ಬರ್ತದೆ. ಅದೇ ಉತ್ತರ ಪ್ರದೇಶ, ಮಧ್ಯಪ್ರದೇಶದೊಳಗೆ 100 ರೂಪಾಯಿ ಕೊಟ್ಟರೆ 700 ರೂಪಾಯಿ ಅವ್ರಿಗೆ ಕೊಡ್ತಾರೆ. ಯಾಕಿದು ತಾರತಮ್ಯ?
ಇದಕ್ಕೆ ಚೆಂಬು ಸತ್ಯ ಅವ್ರು ಕೊಡೋದ್ರಿಂದ ನಮ್ಗೆ ಚೆಂಬು ಬಿಟ್ಟರೆ ಬದಲಿ ಕೊಡ್ತಾರೆ. ನಾವು ಅಂಕಿಅಂಶಗಳ ಸಮೇತ ಹೇಳ್ತೀವಿ.
ಅಲ್ಲಿ ಬರ್ತಕ್ಕಂಥ ಆದಾಯ ಯಾಕೆ ನಿಮ್ಗೆ ಕಾಣ್ತಾ ಇಲ್ಲ?
ನಮ್ಮದೇ ನಾವು ಅದ್ರ ಬಗ್ಗೆ ಆದಾಯದ ಬಗ್ಗೆ ನಮಗೇನು ನಾವು ಕೆಟ್ಟದಾಗಿ ಏನು ಮಾತಾಡೋಲ್ಲ
ನಿಮ್ಮ ಟಾರ್ಗೆಟ್ ಬರೀ ಹಿಂದೂ ದೇವಾಲಯಗಳಂತಂದು ಅವ್ರ ಆರೋಪ.
ಸರ್. ಹಿಂದೂ ದೇವಾಲಯದ ಬಗ್ಗೆನೂ ಆರೋಪ ಅಲ್ಲ, ನಮ್ಮದ್ರ ಮೇಲೆ ಪ್ರೀತಿ. ಇನ್ನು ಅಂಗನಾಗಿದ್ದ ಆಂಜನೇಯ ಬೆಟ್ಟಕ್ಕೆ ಯಾಕೆ 3 ಕೋಟಿ ಕೊಡ್ತಿದ್ವಿ? ಹಂಗಂದ್ರೆ ಬೇರೆ ಬೇರೆ ದೇವಾಲಯಕ್ಕೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ನಾನೇ ಉದಾಹರಣೆ ಎಕ್ಸಾಂಪಲ್, ನಾನೇ ನನ್ನ ಕ್ಷೇತ್ರದೊಳಗೆ 5 ಕೋಟಿ ಗ್ರ್ಯಾಂಟ್ ತೊಗೊಂಬಂದೀನಿ ಧಾರ್ಮಿಕ ದತ್ತಿ ಇಲಾಖೆಯಿಂದ. ಈಗ ಮೊನ್ನೆ ನನಗೆ ಎಷ್ಟು 2.5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. 5 ಕೋಟಿ ಪ್ರಪೋಸಲ್ ಕೊಟ್ಟಿದ್ದೆ ನಾನು ನಮ್ಮ ಕ್ಷೇತ್ರದ ದೇವಸ್ಥಾನಕ್ಕೆ 5 ಲಕ್ಷ 10 ಲಕ್ಷದು ಇಂಥವೆಲ್ಲವು. ನೋಡಿ, ಅವ್ರಿಗೆ ನಾನು ಇವತ್ತು ಕೇಳ್ತೀನಿ, BJP ಒಂದೇ ಒಂದು ಅಭಿವೃದ್ಧಿ ವಿಚಾರದಾಗ ಅವ್ರ ಮತ ಕೇಳಿ, ಇಂಥದ್ದು ಮಾಡಿದ್ದೀವಿ ಅಂತ ಒಬ್ಬ ಮತ ಕೇಳಿ ಅವ್ರಿಗೆ. ಅವ್ರು ಬರೀ ಕಾಂಟ್ರವರ್ಸಿ ಹೇಳಿಕೆ ಮತ ಕೇಳೋಂಥದ್ದು ಆಗ್ತಾ ಇದೆ ಇವತ್ತಿನ 10 ವರ್ಷ. ಈಗ ಈ ಸತಿ ಈ ರಾಜ್ಯದ ಜನರು, ಈ ದೇಶದ ಜನರು ಬುದ್ಧಿವಂತರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಇವರಿಗೆ ಒಳ್ಳೆ ಶಿಕ್ಷಣ ಕೊಡ್ತಾರೆ.
ಸರ್, ಈಗ ಮುಖ್ಯಮಂತ್ರಿಗಳು ಬರ್ತಾರಂದ್ರೆ ಎಷ್ಟು ಜನ ಸೇರಿಸ್ತೀರಿ ಸರ್ ಸುಮಾರು ನಿಮ್ಮ
ಸರ್,
ನಾವು ಇಲ್ಲಿ 30ರಿಂದ 35,000 ಜನ ಮೇಲೆ ಸೇರಿಸ್ತೀವಿ, ಅದಕ್ಕಿಂತ ಹೆಚ್ಚಾಗ್ಬೋದು.
ಅಂದಾಜು?
ಈ ಗ್ಯಾರಂಟಿ ಯೋಜನೆಯಿಂದ ಈ ರಾಜ್ಯ ಹಾಳಾಗಿದೆ ಮತ್ತು ಇನ್ನು ಕೇಂದ್ರ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ದೇಶದಲ್ಲಿ ದಿವಾಳಿ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಇದೆ,
ಹಾಳಾಗಿದೆ ಅಂತ ಯಾರು ಹೇಳಿದರು?
ಒಂದು ಸಾರ್ವಜನಿಕರ ಪ್ರಶ್ನೆ ಆಗಿದೆ ಸರ್.
ಸಾರ್ವಜನಿಕರ ಪ್ರಶ್ನೆ ಅಲ್ಲ ಇದು, BJP ಪ್ರಶ್ನೆ. ಈಗ ಏನು ಗ್ಯಾರಂಟಿ ಕೊಡಲಾರ್ದ 55 ಲಕ್ಷ ಕೋಟಿ ನಮ್ಮ ಸಾಲ ಇದ್ದಿದ್ದು 187 ಕೋಟಿ ಸಾಲ ಆಗಿದೆಯಲ್ಲ, ಏನು ಗ್ಯಾರಂಟಿ ಕೊಡ್ತಾ ಸಾಲ ಲಾಸ್
187 ಲಕ್ಷ ಕೋಟಿ.
ಲಕ್ಷ ಕೋಟಿ ಸಾಲ ಮಾಡಿದಾರ. ಯಾರು ಗ್ಯಾರಂಟಿ ಕೊಟ್ಟರು? BJP? ದೇಶದ ಪರಿಸ್ಥಿತಿ ಎಲ್ಲಿದೆ ಈಗ? ನಾವು ಇವ್ರ ರೀತಿಯ ಸಾಲ ಮಾಡಿ ಎಲ್ಲ 2014ರವರೆಗೂ ಎಲ್ಲ ಪ್ರಧಾನಮಂತ್ರಿಗಳು 55 ಲಕ್ಷ ಕೋಟಿ ಮಾತ್ರ ಸಾಲ ಇದ್ದಿದ್ದು. 10 ವರ್ಷದೊಳಗೆ 120 ಕೋಟಿಗಿಂತ ಹೆಚ್ಚು ಸಾಲ 1 ಲಕ್ಷ ಕೋಟಿ ಆಗುತ್ತಂತಂತಂದರೆ ಏನು ಮಾಡಿದ್ದಾರೆ? 16 ಲಕ್ಷ ಕೋಟಿ ದೊಡ್ಡ ದೊಡ್ಡ ಕಾರ್ಪೊರೇಟರ್ ಸಾಲ ಮನ್ನಾ ಮಾಡಿದ್ದಾರೆ ಇವರು. ಯಾರು? BJP. ನಾವು ಅದೇ ದುಡ್ಡನ್ನು ಬಡವರಿಗೆ ಹಂಚ್ತೀವಿ ಅಂತ ಹೇಳ್ತಾ ಇದ್ವಿ. ನಾವು ಕಾರ್ಪೊರೇಟರ್ ಸಾಲ ಮನ್ನಾ ಮಾಡೋಂಗಿಲ್ಲ, ಆ ದುಡ್ಡನ್ನು ಜನರಿಗೆ ಹಂಚ್ತೀವಿ. 1-1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದೀವಲ್ಲ ಮಹಿಳೆಯರಿಗೆ ಒಂದು ವರ್ಷಕ್ಕೆ.
ಕೋಟಿಗಟ್ಟಲೆ ಲಕ್ಷ ಕೋಟಿ ಜನರನ್ನು, ಕೋಟ್ಯಾನುಗಟ್ಟಲೆ ಜನರನ್ನ ನಾವು ಲಕ್ಷಾಧಿಪತಿಗಳನ್ನು ಮಾಡುವಂಥ ಯೋಜನೆ ನಮ್ಮದು. ಇವರು ಬರೀ 10 ಮಂದಿಗೆ ಮಾತ್ರ 16 ಲಕ್ಷ ಕೋಟಿ ಹಂಚಿಕೆ ಮಾಡಿದ್ದಾರೆ, ಸಾಲ ಮನ್ನಾ ಮಾಡಿದ್ದಾರೆ, ಬಡ್ಡಿ ಮತ್ತು ಸಾಲ ಎರಡೂ ಮನ್ನಾ ಮಾಡಿದ್ದಾರೆ ಅವರು. ಈಗ ನಾವು ಅವ್ರಿಗೆ ಅಂತರಿಗೆ ಅವಕಾಶ ಇಲ್ಲ. ನಮ್ಮದು ಏನಿದ್ರು ಬಡವರ ಚಿಂತನೆ, ಅವ್ರ ದುಡ್ಡನ್ನು ಹಂಚ್ತೀವಿ, ತಪ್ಪೇನಿದೆ? ಇವತ್ತು 2,000 ರೂಪಾಯಿ ನಾವು ಕೊಡೋದ್ರಿಂದ ಇಂಥ ಬರಗಾಲ ಪರಿಸ್ಥಿತಿ ಒಳಗೆ ಜನರು ಸ್ವಲ್ಪ ನೆಮ್ಮದಿಯಿಂದ ಅದಾರ, ಬದುಕಕ್ಕೆ ಅವ್ರಿಗೆ ಒಂದು ಶಕ್ತಿ ಕೊಟ್ಟಂಗಾಗಿದೆ ನಾವು. ಅದಕ್ಕೆ ಇವ್ರ ವಿಚಾರ ನಾವು ಶ್ರೀಮಂತರು ಶ್ರೀಮಂತರು ಮಾಡಕ್ಕೆ ಕೊಟ್ಟಿಲ್ಲ, ಬಡವರನ್ನ ಶ್ರೀಮಂತರು ಮಾಡಕ್ಕೆ ಕೊಟ್ಟಿಲ್ಲ.
ಸರ್, ಎಲೆಕ್ಷನ್ ಇದು
ಶಾಸಕರು ನಿನ್ನೆ ಕಾರ್ಯಕ್ರಮದಲ್ಲಿ ನಯಾ ಪೈಸೆನೂ ನಾವು ಅಭಿವೃದ್ಧಿಗಾಗಿ ಒಟ್ಟ ಇಲ್ಲಿ ಯಾವುದೋ ಅನುದಾನ ನೀಡ್ತಾ ಇಲ್ಲ ಸರ್ಕಾರ, ಬರೀ ಗ್ಯಾರಂಟಿ ಯೋಜನೆಗಳಿಗೆ SC ST ಅನುದಾನವನ್ನು ಎತ್ತಿ ಹಾಕೊಂಡು ಅದನ್ನು ವಿನಿಯೋಗ ಮಾಡಕತ್ತೈತಿ, ಖರ್ಚು ಮಾಡಕತ್ತೈತಿ.
ದೊಡ್ಡನಗೌಡರಿಗೆ 95ರಿಂದ 96 ಕೋಟಿ HKRDB ಕೊಟ್ಟಿವಲ್ಲ, ಯಾವ್ದು ಅಭಿವೃದ್ಧಿ ಇದೆ? ಮತ್ತೆ ಅವ್ರ ಮನೆಯಿಂದ ದೊಡ್ಡನಗೌಡರು ಮನೆಯಿಂದ ಕೊಟ್ಟಿದ್ದು ಸರ್.
ನಿನ್ನೆ ಕಾರ್ಯಕ್ರಮದಲ್ಲಿ ಹೇಳಿದ್ರು ಸರ್.
ನಾನು ಇವತ್ತು ಅವ್ರಿಗೆ ಕೇಳ್ತೀನಿ,
15 ಕೋಟಿ HST.
100 ಕೋಟಿ ರೂಪಾಯಿ ಗಟ್ಟಲೆ HKRDB ಒಳಗೆ ದುಡ್ಡು ಕೊಟ್ಟಿವಲ್ಲ, ಯಾರ್ದು? BJP ಕೇಂದ್ರ ಸರ್ಕಾರದ ದುಡ್ಡು. ದೊಡ್ಡನಗೌಡ್ರಿಗೆ ಕೇಳ್ತೀನಿ, 371 KKRDB ದುಡ್ಡು ಕೊಟ್ಟಿವಲ್ಲ, ಆ ದುಡ್ಡೇನು ಅವ್ರು ಇದು ಕೇಂದ್ರ ಸರ್ಕಾರದ? ನಾವು ಕೊಟ್ಟಿದ್ದು ಸರ್, ನಮ್ಮ ಸರ್ಕಾರ ಕೊಟ್ಟಿದ್ದು. ನಾವು 3,000 ಕೋಟಿ ಕೊಟ್ಟಿದ್ದೀವಿ ಲಾಸ್ಟ್ ಇಯರ್. ಈ ವರ್ಷ 5,000 ಕೋಟಿ ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀವಿ. ಬಜೆಟ್ನಾಗ ಅಲೋಕೇಶನ್ ಮಾಡಿದ್ದೀವಿ 5,000. ಬರೇ ಇವು KKRDB ಬರುವಂಥ ಜಿಲ್ಲೆಗಳಿಗೆ ಮಾತ್ರ.
SC ST ಅನುದಾನವನ್ನು ಇದಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳಕತ್ತಾರ ಅಂತ ಆರೋಪ ಮಾಡಿದ್ರು.
ನೋಡಿ, SC ST ಯೋಜನೆ ತಂದರ ನಾವು, ಹೌದಾ? ಅದಕ್ಕೆ ಬಜೆಟ್ನಾಗಿರುವಂಥ 24.1% ಅದಕ್ಕೆ ಬಳಕೆ ಮಾಡ್ಬೇಕಂತ ತಂದಿದ್ದೀವಿ. ಅದರೊಳಗೆ 7D ಕಾನೂನನ್ನು ತಿದ್ದುಪಡಿ ಮಾಡಿದ್ದೀವಿ. ಅದು ಏನೇ ಇದ್ರೂ SC STಗಳ ಬಳಕೆ ಮಾಡ್ಕೊಳಕ್ಕೆ ಅದೊಂದು ಕಾನೂನು ತಂದಿದ್ದೀವಿ. ಅದರೊಳಗೆ ಅವಕಾಶಗಳು ಇದ್ದಾವೆ. ಇವ್ರ ವಿಚಾರ ಮೆಟ್ರೋಗೆ ಹಾಕಿಲ್ಲ ನಾವು ದುಡ್ಡು. BJP ಕಾಲದೊಳಗೆ ಮೆಟ್ರೋಗೆ ಹಾಕಿದ್ದಾರೆ, KSRTC ಕೊಟ್ಟಿದ್ದಾರೆ ದುಡ್ಡು. ಈಗ ನಾನೊಬ್ಬ SC, ನನಗೆ ಕೊಡೋಕೆ ಅವಕಾಶ ಇದೆ. ಅದ್ರೊಳಗೆ 7D ಕಾನೂನೊಳಗೆ ನನಗೆ ಕೊಡೋಕೆ ಅವಕಾಶ ಇದೆ, ಕೊಟ್ಟಿವಿ, ತಪ್ಪೇನಿದೆ? ನಾವು SC ST ದುಡ್ಡನ್ನು SC STಗೆ ಬಳಕೆ ಮಾಡ್ಕೊತೀವಿ. ಇದ್ರ ಬಗ್ಗೆ ಕ್ವಶನ್ ಆಗಿದೆ, ಡಿಬೇಟ್ ಆಗಿದೆ, ವಿಧಾನ ಪರಿಷತ್ ಚರ್ಚೆಗಳಾಗಿದ್ದಾವೆ. ಇದಕ್ಕೆಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ನಾವು ಕೊಟ್ಟಿದ್ದೀವಿ.
ಸರ್ಕಾರ ಸರಿಯಾಗಿ ಅನುದಾನ ಕೊಡಕತ್ತೈತಿ.
ನೋಡಿ, ಸರ್ಕಾರ ನಮ್ಮಷ್ಟು ಅನುದಾನ ಯಾರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಇವ್ರಿಗಿಂತ ಚೆನ್ನಾಗಿ ಕೊಡ್ತೀವಿ. ಒಂದು ವರ್ಷದಾಗ ನಮಗೆ ಇನ್ನೂ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಟ್ಟಿದ್ದೀವಿ. HKRDB 5,000 ಕೋಟಿ, 5,000 ಕೋಟಿ. ನನಗನ್ಸಿದ ಮಟ್ಟಿಗೆ ನಮ್ಮ ಜಿಲ್ಲೆಯೊಳಗೆ ಅತಿ ಹೆಚ್ಚು ಗ್ರ್ಯಾಂಟ್ ಬರೋದು ಕುಷ್ಟಗಿ ತಾಲೂಕಿಗೆ.
ನಾಳೆಗೆ ಮುಂದಿನ ವರ್ಷ I think ನನಗೆ 200-300 crores ಬರ್ಬೋದು.
ಅತಿ ಹಿಂದುಳಿದ ತಾಲೂಕು.
ಕುಷ್ಟಗಿಗೆ ಅತಿ ಹಿಂದುಳಿದ ತಾಲೂಕು ಅಂತ ಅತಿ ಹೆಚ್ಚು ದುಡ್ಡು ಬರೋದು ಇಲ್ಲೇ. ಈಗ ನನಗೆ ಕಮ್ಮಿ ಬರ್ತೈತಿ, ಎಲ್ಲಕ್ಕಿಂತ ಕಮ್ಮಿ ನನಗೆ ಮತ್ತು ಗಂಗಾವತಿ. ಇದೆಲ್ಲ ಯಾರು ಕೊಟ್ಟರು ದುಡ್ಡು? ದೊಡ್ಡನಗೌಡರು ಕೇಳ್ತೀನಿ. ತುಂಬ ದೊಡ್ಡನಗೌಡರು ವಿರೋಧ ಮಾಡೋ ಸಲಾಗಿ ಮಾತಾಡ್ತಾ ಇದ್ದಾರೆ. ಆ ಬಾಯಿ ಚಪಲಕ್ಕೆ ಮಾತಾಡೋಕೆ ಬರೋಂಥ ಜನಾರ್ದನ್ ರೆಡ್ಡಿ ಒಬ್ಬೊಬ್ಬ ಜೊತೆಗಿದ್ದಾರೆ. ಆ ಬಾಯಿ ಚಪಲಕ್ಕೆ ಮಾತಾಡ್ತಾರೆ ಅವರು.
ಕುಷ್ಟಗಿ ಸುತ್ತಮುತ್ತಲಿನ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ GM TV. ನಮ್ಮ ಯೂಟ್ಯೂಬ್ ಚಾನೆಲ್ ಆದ GM news ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. ಮುಂದಿನ ಸುದ್ದಿಯೊಂದಿಗೆ ಭೇಟಿಯಾಗೋಣ.